ಸೇರಿದಂತೆ 6 ಆರೋಪಿಗಳ ಬಟ್ಟೆಯ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ. ಆರೋಪಿಗಳ ಬಟ್ಟೆ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ. ಕೃತ್ಯ ನಡೆದಂತ ಸ್ಥಳಗಳಲ್ಲಿ ಸಿಕ್ಕಂತ ದೊಣ್ಣೆ ಹಾಗೆ ಬೆಲ್ಟ್ನಲ್ಲಿ ರಕ್ತದ ಕಲೆಗಳಿರೋದು ಗೊತ್ತಾಗಿದೆ. ಶವ ಸಾಗಾಟ ಮಾಡ್ತಿದ್ದ ಸ್ಕಾರ್ಪಿಯೋದಲ್ಲೂ ಕೂಡ ರಕ್ತದ ಕಲೆ ಪತ್ತೆಯಾಗಿದೆ. TV9ನಲ್ಲಿ FSL ರಿಪೋರ್ಟ್ನ ಎಕ್ಸ್ಕ್ಲೂಸಿವ್ ಮಾಹಿತಿ. ಸಿಸಿಟಿವಿ ಡಿವಿಆರ್ಗಳನ್ನ ರಿಟ್ರೀವ್ ಮಾಡಿರುವಂತಹ FSL ಅಧಿಕಾರಿಗಳು. ಆರೋಪಿಗಳು ಪಟ್ಟಣಗೆರೆ ಶೆಡ್ಗೆ ಹೋಗ್ ಬಂದಿರೋದು, ಏನೇನ್ ಆಕ್ಟಿವಿಟೀಸ್ ಆಯ್ತಲ್ಲ ಆ ದಿನದಲ್ಲಿ, ಹಾಗೆ ಅದಕ್ಕೂ ಹಿಂದೆ ಎಲ್ಲದರ ವರದಿಗಳು ಬಂದಿದೆ. ಸ್ಟೋನಿ ಬ್ರೂಕ್ಸ್ ಪಬ್ನಲ್ಲಿ ಪಾರ್ಟಿ ಮಾಡಿರುವಂತಹ ವಿಡಿಯೋ, ಕೃತ್ಯ ನಡೆದಂತಹ ಸ್ಥಳದಲ್ಲಿ ಸಿಕ್ಕ ಆರೋಪಿಗಳ ಫಿಂಗರ್ ಪ್ರಿಂಟ್ ನ ವರದಿ ಎಲ್ಲವೂ ಕೂಡ ಪೊಲೀಸರ ಕೈ ಸೇರಿದೆ. ಅನೇಕ ವರದಿಯ ಪರಿಶೀಲನೆಯನ್ನ ಇದೀಗ ಪೊಲೀಸರು ನಡೆಸ್ತಾ ಇದ್ದಾರೆ. ಅವರು ಪಬ್ನಲ್ಲಿ ಏನ್ ಪಾರ್ಟಿ ಮಾಡಿದ್ರು, ಆ ಸಂದರ್ಭದಲ್ಲಿ ಇದ್ದಂತ ಸಿಸಿಟಿವಿ ಫೂಟೇಜ್, ಜೊತೆಗೆ RR ನಗರ ನಿವಾಸದಲ್ಲಿನ ಸಿಸಿಟಿವಿ ಫೂಟೇಜ್, ಸ್ಟೋನಿ ಬ್ರೂಕ್ ಪಬ್ನಲ್ಲಿ ಪಾರ್ಟಿ ಮಾಡಿರುವಂತಹ ವಿಡಿಯೋ, ಜೊತೆಗೆ ಪಟ್ಟಣಗೆರೆ ಶೆಡ್ಗೆ ಬಂದ್ ಹೋಗಿರೋದು, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು, ಅದರ ಜೊತೆಗೆ ಸಿಸಿಟಿವಿ ಡಿವಿಆರ್ಗಳನ್ನ ರಿಟ್ರೀವ್ ಮಾಡಿದ್ದಾರೆ FSL ಅಧಿಕಾರಿಗಳು. ಏನೇನು ಸಾಕ್ಷ್ಯಗಳನ್ನ ಸಂಗ್ರಹಣೆ ಮಾಡಿ FSLಗೆ ಕಳಿಸಿದ್ದಾರೋ ಅವೆಲ್ಲದರ ರಿಪೋರ್ಟ್ ಇದೀಗ ಲಭ್ಯವಾಗಿದೆ.